Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಸೆಕ್ಸ್ ಮಾಡುವಂಥ ಟೈಮಲ್ಲಿ ಕಾಂಡೋಮ್ ಬ್ರೇಕ್ ಆದರೆ, ಅಂದರೆ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಕಾಂಡೋಮ್ ಹೊಡೆದು ಹೋದ್ರೆ ಏನು ಮಾಡಬೇಕು, ಮತ್ತೆ ಕಾಂಡೋಮ್ ಹೊಡೆದ ಹೊಡೆದೋಗ ಹೋಗದೆ ಇರೋ ಹಾಗೆ ಹೇಗೆ ಅದನ್ನ ಯೂಸ್ ಮಾಡಬೇಕು, ಇನ್ ಕೇಸ್ ಒಡೆದೋದ್ರೆ ಯಾವೆಲ್ಲ ಪ್ರಿಕಾಷನ್ಸ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರಿಗಪ್ಪ ಈ ಸೆಕ್ಸ್ ಮಾಡುವಂತ ಟೈಮಲ್ಲಿ ಕಾಂಡೋಮ್ ಹೊಡೆದೋದ್ರೆ ಭಯ ಆಗುತ್ತೆ ಅಂದ್ರೆ, ಯಾರು ಬಿಫೋರ್ ಮ್ಯಾರೇಜ್ ಸೆಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತೀರಾ, ಸೊ ಅಂತವರಿಗೆ ಸೆಕ್ಸ್ ಮಾಡುವಂತ ಟೈಮಲ್ಲಿ ಏನಾದ್ರೂ ಕಾಂಡೋಮ್ ಒಡೆದೋದ್ರೆ ಜೀವನನೇ ಮುಗ್ದೋಯ್ತು, ಮುಳುಗೆ ಹೋಯ್ತು ಅನ್ನೋ ತರ ಫೀಲ್ ಮಾಡ್ತಾರೆ. ಆಕ್ಚುಲಿ ಅದು ನಿಜಾನೂ ಕೂಡ. ಯಾಕೆ ಅಂದ್ರೆ ಬಿಫೋರ್ ಮ್ಯಾರೇಜ್ ಸೆಕ್ಸ್ ಮಾಡ್ತಿರ್ತಾರೆ. ಸೊ ಅಂತ ಟೈಮಲ್ಲಿ ಏನಾದ್ರೂ ಸೆಕ್ಸ್ ಮಾಡುವಾಗ ಕಾಂಡೋಮ್ ಬ್ರೇಕ್ ಆದ್ರೆ ಪ್ರೆಗ್ನೆನ್ಸಿ ಆಗ್ತಾರೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. ಸೊ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ, ಓಕೆನಾ? ಅದನ್ನ ನಾನು ಆಮೇಲೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಕಾಂಡೋಮ್ ಯಾಕೆ ಒಡೆದೋಗುತ್ತೆ ಅನ್ನೋದು ಒಂದು ಸಣ್ಣ ಕಾಮನ್ ಸೆನ್ಸ್, ಓಕೆನಾ? ಯಾವುದನ್ನೇ ಆಗ್ಲಿ ನಾವು ಸರಿಯಾದ ಬ್ರ್ಯಾಂಡ್ ಬ್ರ್ಯಾಂಡ್ ಅಲ್ಲಿ ಇರುವಂತಹ ಕಾಂಡೋಮ್ಸ್ ನ ಯೂಸ್ ಮಾಡಿದಾಗ ಸೊ ಅದರಿಂದ ಅದು ಒಡೆದೋಗೋದಾಗ್ಲಿ ಮತ್ತೆ ಅದು ಏನು ಬ್ರೇಕ್ ಆಗೋದಾಗ್ಲಿ ಆಗೋದಿಲ್ಲ, ಓಕೆನಾ? ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನೀವು ಕಾಂಡೋಮ್ನ ತಗೊಳ್ಳುವಾಗ ಒಳ್ಳೆ ಬ್ರ್ಯಾಂಡೆಡ್ ಕಾಂಡೋಮ್ನ ತಗೊಳ್ಳುವಂಥದ್ದು ಒಳ್ಳೇದು. ಸೆಕೆಂಡ್ ಒನ್, ಅದು ಎಕ್ಸ್ಪೈರಿ ಡೇಟ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳುವಂಥದ್ದು ಎಲ್ಲಕ್ಕಿಂತ ಮೇನ್ ಇಂಪಾರ್ಟೆಂಟ್. ಸೊ ಇವಾಗ ಫಸ್ಟ್ ಆಫ್ ಆಲ್ ಕಾಂಡೋಮ್ನ ಯಾವ ರೀತಿ ನೀವು ಯೂಸ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡೋದ್ರಿಂದ ಕಾಂಡೋಮ್ ಒಡೆದೋಗೋದಿಲ್ಲ. ಸೊ ಹೇಗಪ್ಪ ಫಸ್ಟ್ ಆಫ್ ಆಲ್ ಕಾಂಡೋಮ್ನ ಯೂಸ್ ಮಾಡೋದು ಅಂತ ನೋಡೋದಾದ್ರೆ, ಇದು ಕಾಂಡೋಮ್ ಕಾಮಸೂತ್ರ ಬ್ರ್ಯಾಂಡ್ ಇದು. ಸೊ ನಾನು ಇದು ನಿಮ್ಗೆ ಹಿಂದೆ ಒಂದು ಡೆಮೋ ತೋರ್ಸಕ್ಕಿಂತ ತಗೊಂಡ್ಬಂದಿದ್ದೆ. ನಾನು ನಿಮ್ಗೆ ರೆಫರ್ ಮಾಡೋದಾದ್ರೆ ಕಾನ್ ಕಾಂಡೋಮ್ ಕಾಮಸೂತ್ರ ಮತ್ತೆ ಡ್ಯೂರೆಕ್ಸ್ ನ ಹೇಳ್ತೀನಿ. ಸೊ ಅದನ್ ಬಿಟ್ಟು ಬೇರೆ ಯಾವ ಕಾಂಡೋಮ್ನು ನಾನು ರೆಫರ್ ಮಾಡೋದಿಲ್ಲ. ಸೊ ಇದು ಕಾಮಸೂತ್ರ ಕಾಂಡೋಮು. ಯಾವಾಗ್ಲೇ ಆಗ್ಲಿ ಕಾಂಡೋಮ್ನ ನೀವು ಪರ್ಚೇಸ್ ಮಾಡಿ ತಂದಾಗ ಉಗುರಿಂದ ಕೀಳೋದಕ್ಕೆ ಹೋಗ್ಬೇಡಿ, ಓಕೆನಾ? ಯಾಕಪ್ಪ ಅಂದ್ರೆ ಉಗುರಿಂದ ಕಿತ್ತಂತ ಟೈಮಲ್ಲಿ ಅದ್ರ ಮೇಲೆ ಏನಾದ್ರೂ ಒಂದು ಸಣ್ಣ ಡಾಟ್ ಆದ್ರೂ ನೀವು ಸೆಕ್ಸ್ ಮಾಡುವಾಗ ಅದು ಹರಿದೋಗುವಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಯಾವಾಗ್ಲೇ ಆಗ್ಲಿ ಕಾಂಡೋಮ್ನ ಈ ತರ ಇಲ್ಲಿ ಏನು ನಮ್ಗೆ ಓಪನ್ ಮಾಡಕ್ ಸ್ಪೇಸ್ ಇರುತ್ತೆ, ಸೊ ಅಲ್ಲಿ ಮಾತ್ರ ನೀವು ಅದನ್ನ ಓಪನ್ ಮಾಡ್ಬೇಕು. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಕಾಂಡೋಮ್ ಅದನ್ನ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದು ಪ್ರಾಪರ್ ಆಗಿ ಗೊತ್ತಿರಬೇಕು. ಅವಾಗಷ್ಟೇ ಅದು ಒಡೆದೋಗಲ್ಲ ಮತ್ತೆ ಹರಿಯಲ್ಲ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಟಿಪ್ ಅಂತ ಏನ್ ಹೇಳ್ತೀವಿ, ಸೊ ಈ ಟಿಪ್ ಅಲ್ಲಿ ನಿಮ್ಮ ಸ್ಪರ್ಮ್ ಅಲ್ಲಿ ಸ್ಟೋರೇಜ್ ಆಗುತ್ತೆ. ಅಂದ್ರೆ ವೀರ್ಯಸ್ಖಲನ ಆದ್ಮೇಲೆ ಈ ಟಿಪ್ ಅಲ್ಲಿ ಆ ಸ್ಪರ್ಮ್ ಏನು ಸ್ಟೋರೇಜ್ ಆಗುತ್ತೆ ಅಲ್ವಾ? ಸೊ ಯಾವಾಗಲೇ ಆಗಲಿ ನೀವು ಕಾಂಡೋಮ್ನ ಸರಿಯಾದ ವಿಧಾನದಲ್ಲಿ ಯೂಸ್ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಕಾಂಡೋಮ್ ಓಪನ್ ಮಾಡಿದಾಗ ಏನ್ ಈ ಟಿಪ್ ಕಾಣುತ್ತೆ ಅಲ್ವಾ, ಸೊ ಇದನ್ನ ಈ ತರ ಹಾಕೊಂಡು ಇದನ್ನ ಜಸ್ಟ್ ಹೀಗೆ ಪುಲ್ ಮಾಡಬೇಕು. ಬಟ್ ಅವಾಗ್ಲೂ ಅಷ್ಟೇ ತುಂಬಾ ಹುಷಾರಾಗಿ ನೀವು ಅದನ್ನ ಹಿಂದೆ ಪುಲ್ ಮಾಡ್ಬೇಕಾಗತ್ತೆ. ಪುಲ್ ಮಾಡುವಂತ ಟೈಮಲ್ಲಿ ಏನಾದ್ರೂ ನಿಮ್ಮ ಬೆಟ್ಟಲ್ಲಿ ಉಗುರುಗಳಿದ್ರೆ ಅದು ಕಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅವಾಗ ಒಂದು ಚೂರ್ ಅದ್ರಲ್ಲಿ ಎಲ್ಲಾದ್ರೂ ಒಂದ್ ಚೂರ್ ಕಟ್ಟಾದ್ರೂ ನೀವು ಸೆಕ್ಸ್ ಮಾಡುವಾಗ ಪೂರ್ತಿ ಹರಿದೋಗುವಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಒಂದು ಸಲ ನೀವು ಅಂದ್ರೆ ನಿಮ್ಮ ಶಿಶ್ನ ನಿಮಿರುವಿಕೆ ಆದಾಗ ಪರ್ಫೆಕ್ಟ್ ಅದು ಎರೆಕ್ಷನ್ ಆಗಿದೆ ಅಂತ ನಿಮಗೆ ಗೊತ್ತಾದಾಗ ಅದನ್ನ ಹಾಕೊಂಡು ಕಾಂಡೋಮು ನಿಧಾನಕ್ಕೆ ಈ ತರ ಹಿಂದಕ್ಕೆ ನೀವು ಪುಲ್ ಮಾಡ್ಬೇಕಾಗುತ್ತೆ. ಸೊ ಅವಾಗ ಅದು ಹರಿದೋಗೋದಿಲ್ಲ. ಇನ್ನು ಇನ್ ಕೇಸ್ ಏನಾದ್ರೂ ಹರಿದೋಯ್ತಪ್ಪ ಕಾಂಡೋಮ್ ಸೆಕ್ಸ್ ಮಾಡುವಂತ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಅಂದ್ರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಕಾಂಡೋಮ್ ಹರಿದೋದ್ರೆ ಸೆಕ್ಸ್ ಮಾಡುವಂತ ಟೈಮಲ್ಲಿ ವೀರ್ಯ ಈಚೆ ಬರುತ್ತೆ. ಸೊ ಅವಾಗ ಹಂಡ್ರೆಡ್ ಪರ್ಸೆಂಟ್ ಪ್ರೆಗ್ನೆನ್ಸಿ ಆಗ್ತಾರೆ ಅನ್ನೋ ಭಯ ಇದ್ದೇ ಇರುತ್ತೆ. ಸೊ ಅದಕ್ಕೆ ನೀವ್ ಏನ್ ಮಾಡ್ಬೇಕು ಅಂದ್ರೆ, ಸೆಕ್ಸ್ ಮಾಡುವಂತ ಟೈಮಲ್ಲಿ ನಿಮ್ಗೆ ಅಷ್ಟೊಂದು ಕಾಂಡೋಮ್ ಯೂಸ್ ಮಾಡಿ ಗೊತ್ತಿಲ್ಲ ಅದ್ರ ಬಗ್ಗೆ ಅಂದ್ರೆ ಒಂದು ಏನು ಎಮರ್ಜೆನ್ಸಿ ಪಿಲ್ನ ಇಟ್ಕೊಳ್ಳಿ. ಅದ್ರಲ್ಲಿ ನಿಮ್ಗೆ ಸೆವೆಂಟಿ ಟೂ ಅವರ್ಸ್ ಅಥವಾ ಟ್ವೆಂಟಿ ಫೋರ್ ಅವರ್ಸ್ ಟೈಮಿಂಗ್ಸ್ ಇರೋದು ನಿಮ್ಗೆ ಸಿಗುತ್ತೆ. ಮೆಡಿಕಲ್ ಅಲ್ಲಿ ಎಲ್ಲಾ ಮೆಡಿಕಲ್ಗಳಲ್ಲೂ ಸಿಗುತ್ತೆ. ಸೊ ಆ ಪಿಲ್ನ ಇನ್ ಕೇಸ್ ನಿಮ್ಗೆ ಅದು ಏನು ಕಾಂಡೋಮ್ ಬ್ರೇಕ್ ಆಯ್ತು, ಒಡೆದೋಯ್ತು ಅಥವಾ ವೀರ್ಯ ಒಡೆದೋಗಿ ಕಾಂಡೋಮ್ ಹರಿದೋಗಿ ವೀರ್ಯ ಒಳಗಡೆ ಹೋಗಿದೆ ಅಂತ ನಿಮ್ಗೆ ಫೀಲ್ ಆದ್ರೆ, ಹಂಡ್ರೆಡ್ ಪರ್ಸೆಂಟ್ ಹೋಗಿರುತ್ತೆ ಒಳಗಡೆ, ಫೀಲ್ ಆಗೋದೇನಲ್ಲ, ಹಂಡ್ರೆಡ್ ಪರ್ಸೆಂಟ್ ಒಳಗಡೆ ಹೋಗಿರುತ್ತೆ. ಸೊ ಆ ಟೈಮಲ್ಲಿ ಇಮಿಡಿಯೇಟ್ ನೀವು ಏನೇ ಎಮರ್ಜೆನ್ಸಿ ಪಿಲ್ನ ಯೂಸ್ ಮಾಡಿ ನೆಕ್ಸ್ಟ್ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much. Love you all.